ನಟಿ ಭಾವನಾ ಹೆಸರು ಕೇಳುತ್ತಿದ್ದಂತೆಯೇ ಮೊದಲು ನೆನಪಾಗುವುದು ಅವರ ಮುಗ್ಧ ಅಭಿನಯ. ಹಾಗೂ ನೋಡುಗರನ್ನು ತನ್ನತ್ತ ಆಕರ್ಷಿಸುವ ಅವರ ಅಂದವಾದ ಕಣ್ಣುಗಳು. ಭಾವನಾ ಅವರ ನಟನೆಯ ಚಂದ್ರಮುಖಿ ಪ್ರಾಣಸಖಿ ಸಿನಿಮಾ ಅಂತೂ ಮರೆಯೋಕೆ ಸಾಧ್ಯನೇ ಇಲ್ಲ. ಹೀಗೆ ಇಂತಹ ಸೌಂದರ್ಯದಿಂದ ಪ್ರೇಕ್ಷಕರನ್ನು ಹುಚ್ಚೆಬ್ಬಿಸಿದ್ದ ನಟಿ ಐವತ್ತೊಂದು ವರ್ಷವಾದರೂ ಮದುವೆಯಾಗದೆ ಒಂಟಿಯಾಗಿ ಉಳಿದಿದ್ದಾರೆ. ನಟಿ ಭಾವನಾ ಕೇವಲ ಸಿನಿಮಾಗಳಲ್ಲಿ ಅಷ್ಟೇ ಅಲ್ಲ, ಸೀರಿಯಲ್ಗಳಲ್ಲಿಯೂ ನಟಿಸಿದ್ದಾರೆ. ಆದ್ರೆ ಸಿನಿಮಾ ಜೀವನದಲ್ಲಿ ನಟಿಸಲು ಧೈರ್ಯ ತೋರಿದ ನಟಿ, ದಾಂಪತ್ಯ ಜೀವನಕ್ಕೆ ಕಾಲಿಡಲು ಹೆದರುತ್ತಾರೆ. ಭಾವನಾ ಪ್ರೀತಿಯಿಂದ ಮೋಸ ಹೋಗುತ್ತಾರೆ. ಅಂದು ಪ್ರೀತಿಯ ಬೆನ್ನು ಬಿದ್ದು ಮೋಸ ಹೋದ ನಟಿಗೆ ಮತ್ತೆ ಪ್ರೀತಿಯ ಕಡೆಗೆ ಮನಸ್ಸು ವಾಲಲಿಲ್ಲ. ಸಿನಿಮಾ, ಸೀರಿಯಲ್ ಅಂತ ಒಂಟಿಯಾಗಿಯೇ ಉಳಿದುಬಿಟ್ಟಿದ್ದಾರೆ. ಸುಮಾರು ಹತ್ತು ದಶಕಗಳಿಂದ ಸಿನಿಮಾರಂಗದಲ್ಲಿ ಸಕ್ರಿಯರಾಗಿರುವ ನಟಿ ಭರತನಾಟ್ಯಂನಲ್ಲಿ ಪ್ರವೀಣರು ಕೂಡ. ಆರಂಭದಲ್ಲಿ ನಟಿಗೆ ಸಿನಿಮಾದಲ್ಲಿ ನಟಿಸುವ ಆಸೆ ಏನೂ ಇರಲಿಲ್ಲವಂತೆ. ಆದರೆ ಮದುವೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ನಟಿಯ ಭರತನಾಟ್ಯಂ ಡ್ಯಾನ್ಸ್ ಕಂಡು ತುಳು ಚಿತ್ರ ನಿರ್ಮಾಪಕ ಕೃಷ್ಣ ಉಪ್ಯೂರ್ ತಮ್ಮ ತುಳು ಚಿತ್ರಕ್ಕೆ ಅವರನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ. ಹೀಗೆ ಅನಿರೀಕ್ಷಿತವಾಗಿ ನಟಿ ಭಾವನಾ ಅವರ ಸಿನಿ ಪಯಣ ಶುರುವಾಗುತ್ತದೆ. ಸಿನಿಮಾದಲ್ಲಿ ಸಾಕಷ್ಟು ಸಕ್ಸಸ್ ಕಂಡರೂ, ವೈಯಕ್ತಿಕವಾಗಿ ಒಂಟಿಯಾಗಿ ಉಳಿದಿರುವ ನಟಿಯನ್ನು ಸಂದರ್ಶನ ಒಂದರಲ್ಲಿ ಮದುವೆಯಾಗದಿರಲು ಕಾರಣ ಕೇಳಲಾಯಿತು. ಈ ಸಂದರ್ಭದಲ್ಲಿ ಉತ್ತರಿಸಿದ ಅವರು, ನಾನು ಕೋಪ ಸ್ವಭಾವದವಳು, ನನ್ನ ಸ್ವಭಾವಕ್ಕೆ ತಕ್ಕ ಹುಡುಗ ಸಿಗಲಿಲ್ಲ, ಆದ ಕಾರಣಕ್ಕೆ ಮದುವೆಯಾಗದೆ ಉಳಿದುಬಿಟ್ಟೆ ಎಂದಿದ್ದಾರೆ. ಇದು ಇವತ್ತಿನ ಅಪ್ಡೇಟ್ಸ್ ಆಗಿದ್ದು, ಇನ್ನು ಜಾಸ್ತಿ ಅಪ್ಡೇಟ್ಸ್ ಪಡೆಯಲು ನೋಡ್ತಾ ಇರಿ Entartainment NEWS channel.